ಹಾಯ್ ಹಲೋ ಫ್ರೆಂಡ್ಸ್, ನಾನು ಆರ್ಡರ್ ಮಾಡಿದ್ದೆ ನಮ್ಮಮ್ಮ. ಏನು ಬಾಕ್ಸಲ್ಲಿ ಐತೆ ಅಂತ ತೋರಿಸ್ತೀನಿ. ಇವನು ನಮ್ಮ ತಮ್ಮ, ಅದು ನಮ್ಮಮ್ಮ, ನಾನು ಅಕ್ಕ. ನಾನು ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು. ನಮ್ಮಮ್ಮನೇ ಆರ್ಡರ್ ಮಾಡಿದ್ದೆಲ್ಲ. ಇವಾಗ ನಾವು ಏನೈತೆ ಅಂತ ತೋರಿಸ್ತೀವಿ ಫ್ರೆಂಡ್ಸ್, ನೋಡಿ.
ಆಯ್ತಾ ನಿನ್ನ ಮಾತು? ಹಾಂ, ಮಾತಾಡಿದಾಯ್ತಾ? ಸರಿ. Hi hello friends, welcome to back my channel. Friends, ನಾನು ಫ್ಲಿಪ್ಕಾರ್ಟಲ್ಲಿ ಕೆಲವೊಂದು ಐಟಮ್ಸ್ಗಳನ್ನು ಆರ್ಡರ್ ಮಾಡಿದ್ದೆ. ಯಾವ ಥರ ಬಂದಿದೆ ಅಂತ ನೋಡಿಬಿಟ್ಟು ನಿಮಗೆ ತೋರಿಸ್ತೀನಿ ಬನ್ನಿ. ಈಗ ಬಾಕ್ಸ್ ಇದೆ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ, ಬನ್ನಿ ನೋಡಿ. ಈಗ ನಾನು ಬಾಕ್ಸ್ ಓಪನ್ನ ಮಾಡ್ತಾಯಿದ್ದೀನಿ ನೋಡಿ. Don't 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 ನೋಡಿ ನೋಡಿ ಫ್ರೆಂಡ್ಸ್, ಇವು ನಾನು ತುಂಬ ದೊಡ್ಡದಾಗಿದೆ ಅಂತ ಅಂದ್ಕೊಂಡು ಆರ್ಡರ್ ಮಾಡಿದ್ದೆ. ಇದು ತುಂಬ ಚಿಕ್ಕದಾಗಿ ಬಂದಿದೆ ನೋಡಿ. ಚಿಕ್ಕದಾಗಿದ್ರೂ ಕ್ಯೂಟ್ ಆಗಿದೆ ನೋಡಿ, ಚೆನ್ನಾಗಿದೇನೆ.
ಹಾಂ, ಚೆನ್ನಾಗೈತಲ್ಲಮ್ಮ.
ಎಲ್ಲ ಮುರಿದಿರೋದೆಲ್ಲ ಇದೆಯಲ್ಲ ಇದರಲ್ಲಿ,
ಹ್ಞೂ, ಇದು ಮುರ್ದಾಗಿಲ್ಲ ಅಮ್ಮ.
ಎಲ್ಲ ಹಂಗೆ ಮುಟ್ಬೇಡ, ಸ್ಮೆಲ್ ಇರಲ್ಲ ಇದು, ಸ್ಮೆಲ್ ಇರಲ್ಲ ಅದು. ಗುಂಡು Flower pot.
ಏನಮ್ಮ ಇದು? ಅದೇ ಇದು ಸ್ಮೆಲ್ ಇರಲ್ಲ ಅಲ್ಲ ಅಮ್ಮ, ಯಾಕೆ?
ಹೌದು, ಸ್ಮೆಲ್ ಇದು ಪ್ಲಾಸ್ಟಿಕ್ ತಾನೇ, ಸ್ಮೆಲ್ ಇರುತ್ತಾ ಪ್ಲಾಸ್ಟಿಕ್ದು?
ಓ, ಪ್ಲಾಸ್ಟಿಕ್.
ನೋಡಿ ಫ್ರೆಂಡ್ಸ್,
ನಾನೇನು ಪ್ಲಾಸ್ಟಿಕ್ ಅನ್ಕೊಂಡೆ.
ಸುಮ್ಮನೆ ಶೋಗ್ ಅಂತ ಹೇಳಿ ತಗೊಂಡಿರೋದು. ಚೆನ್ನಾಗಿದೆನಾ?
ಏ ಕಾಡುವ
ಚೆನ್ನಾಗಿದೆನಾ ದೀಕ್ಷಿತ? ತಿನ್ಬೇಡ.
ನೋಡು ಮಮ್ಮಿ, ಇದು ಒಳಗಡೆ ಇಟ್ಬಿಡ್ಲ?
ಏಯ್, ಅದು ಬೌಲಲ್ಲಿ ಇಡೆ
ಬೋಡಲ್ಲಿ ಇದೆ.
ದೊಡ್ಡ ನೋಡಿ. ಇದರಲ್ಲಿ ನಾವು ಫ್ಲವರ್ ಮಾಡಿ ಮಾಡಿ ಇಡ್ಬೋದು. ಚಿಕ್ಕ ಚಿಕ್ಕದಾಗಿ ಪೇಪರ್ ಫ್ಲವರ್ ಆಗಿರ್ಬೋದು, ಕ್ಲಾತ್ ಫ್ಲವರ್ ಆಗಿರ್ಬೋದು, ಪ್ಲಾಸ್ಟಿಕ್ ಫ್ಲವರ್ ಆಗಿರ್ಬೋದು.
ಖಾಲಿ.
ಇದನ್ನು ಚಿಕ್ಕ ಚಿಕ್ಕದಾಗಿ ಮಾಡಿ ಇಡ್ತೀನಿ. ಮಾಡಿ ಇಟ್ಟಾಗ ನಿಮಗೆ ತೋರಿಸ್ತೀನಿ, ಓಕೆನಾ? ನೋಡಿ,
ಮಮ್ಮಿ ಮಮ್ಮಿ ಈ ಕಾಲಿ ಈ ಕಾಲಿ
ಖಾಲಿ ಎಲ್ಲ ಅದು ಅಲ್ಲಿದೆ ನೋಡು, ತೆಗ್ದಿದ್ದಾಳೆ ಅವಳು. ಹಿಂಗೆಲ್ಲ ತೆಗಿಬಾರ್ದು ಸೋನು.
ನಾನು ತೆಗ್ದಿಲ್ಲ.
ನೋಡು, ಕೊಡಿಲಿ ನೋಡಿ ಫ್ರೆಂಡ್ಸ್, ಒಂದೇ ಒಂದು ಫ್ಲವರ್ದು ಬಂದಿರೋದು. ಇದೇ ಥರ ಚಿಕ್ಕ ಚಿಕ್ಕದಾಗಿ ಫ್ಲವರ್ ಮಾಡಿ ನಾನು ಈ ಬೊಕ್ಕಿನಲ್ಲಿ ಇಡ್ತೀನಿ, ಈ ಬೌಲಲ್ಲಿ ಹಾಕ್ತೀನಿ. ಚೆನ್ನಾಗಿದೆ ಅಲ್ವಾ? ಇಷ್ಟ ಆಯಿತಾ? Okay, done. Next ಕೊಡು, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಇದು
ಫ್ರೆಂಡ್ಸ್, ಇದು ಬಂದುಬಿಟ್ಟು ನಾನು ಡೆಕೋರೇಷನಿಗೆ ಅಂತ ಹೇಳಿಬಿಟ್ಟು ಬರ್ತಡೇಗೆ, ಪಾರ್ಟಿಗೆ, ಏನಕ್ಕಾದರೂ ಫಂಕ್ಷನ್ಗಳಿಗೆ ಡೆಕೋರೇಷನ್ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಪರ್ದೆನ ತರಿಸಿದ್ದೀನಿ ನೋಡಿ.
ಅದನ್ನು ಅಕ್ಕ ಈಗ ಯಾವ ಎತ್ತೆ ಫೂಲ್ ಹಾಕುತ್ತಾ ಎತ್ತೆ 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 ಫ್ಲವರ್.
ಇದರಲ್ಲಿ ಲೈಟ್ಸ್ ಕೂಡ ಇದೆ. ನೋಡೋಣ ಯಾವ ಥರ ಬಂದಿದೆ ಅಂತ ಹೇಳಿ. ಫ್ಲಿಪ್ಕಾರ್ಟಲ್ಲಿ ತುಂಬ ಐಟಮ್ಸ್ಗಳಂತ ತರಿಸಿದ್ದೀನಿ ಫ್ರೆಂಡ್ಸ್. ಅವೆಲ್ಲ ಓಪನ್ ಮಾಡಿದ್ದೀನಿ, ತೋರಿಸಿಲ್ಲ ನಿಮಗೆ. ಒಂದು ಸಲ ಎಲ್ಲ ಏನೇನು ತರಿಸಿದ್ದೀನಿ ಅಂತ ಹೇಳಿಬಿಟ್ಟು ಎಲ್ಲದೂ ತೋರಿಸ್ತೀನಿ. ಈಗ ಜಸ್ಟ್ ನಾನು ಇದನ್ನು ತೋರಿಸ್ತೀನಿ. ಇದು ಕಟ್ಟಾಗಲ್ಲ ನೋಡಿ ಸೋನು, ತಗೋ. ಟನ್ ನನ್ನ ಮಗನ ಬರ್ತಡೇ ಇದೆ, ಬರ್ತಡೇಗೋಸ್ಕರ ತೊಗೊಂಡಿದ್ದೀನಿ ನಾನು. ಕೆಂಬೇಡ, ಏನಾಗಿದೆ ನಿನಗೆ ಅಷ್ಟೊಂದು ಕೆಮ್ಮ? ಸುಳ್ಳೆ ಕೆಂಬಾರ್ದು. ನನ್ನ ಮಗನ ಬರ್ತಡೇ ಇದೆ ನೆಕ್ಸ್ಟ್ ಮಂತು 2ನೇ ತಾರೀಕು, ಎಲ್ಲರೂ ಬನ್ನಿ. ಇವನ ಬರ್ತಡೇಗೋಸ್ಕರ ತೊಗೊಂಡಿರೋದು ಇದನ್ನೇ.
ನಮ್ಮಮ್ಮ ನನ್ನ ಬರ್ತಡೇಗೋಸ್ಕರ ತಗೊಂಡಿಲ್ಲ.
ಇಲ್ಲ, ನಿನ್ನ ಬರ್ತಡೇಗೆ ಇವನ ಬರ್ತಡೇಗೆ ಎರಡಕ್ಕೂ ಬರುತ್ತೆ ತಾನೇ? ಹಾಂ
ಅಮ್ಮ, ಇದು ನಾನು ಎತ್ಕೊಂತಿದ್ದೆ, ಇದು ನನ್ನ ಬರ್ತಡೆಗೆ, ಇದು ನನ್ನ ಬರ್ತಡೆಗೆ, ಇದೆಲ್ಲ ನನ್ನ ಬರ್ತಡೆಗೆ.
ಹಾಂ ಹ್ಞೂ ಲೈಟ್ಸ್ಗಳು ಮತ್ತು ಇದು ಪರ್ದೆ.
ಹುಕ್ ಕೊಟ್ಟಿದ್ದಾರೆ ನೋಡಿ, ಪರ್ದೆ ಹಾಕ್ಲಿಕ್ಕೆ. ಇದು ಹುಕ್ಕು.
ಹುಕ್ ಕೊಟ್ಟಿದ್ದಾರೆ. ನೆಕ್ಸ್ಟು
ಇದು ಚಾರ್ಜ್, ಇದು ಲೈಟು, ಇದು ಲೈಟು,
ಪ್ಲಾಸ್ಟರು, ಇದು ಲೈಟ್ಸ್.
ಇದು ಮಾಸ್ಟರು, ಇದು ಮಾಸ್ಟು.
ಯಾವ ಥರ ಇದೆ ನೋಡೋಣ. ಇದು ಪ್ಲೇನ್ ಇರುತ್ತೆ, ನಾವು ಯಾವ ಡಿಸೈನ್ ಬೇಕಾದರೂ ಇಟ್ಕೋಬೋದು, ಯಾವ ಡಿಸೈನ್ ಬೇಕು ಆ ಥರ ಹಾಕ್ಬೋದು. ನೋಡಿ, ಈ ಥರ ಕರ್ಟನ್ ಥರ. ಸಾರಿ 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 ಬೇಟಾ, ಸಾರಿ ಬೇಟಾ. ಸೋನಿ ಯಾಕೆ ಕಾಯುವೆ ನೀವು? ಅಪ್ಪ ನಾಟಕ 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 ಮಾಡ್ತಾನೆ.
ಎವಡಿ ಎವಡಿ ಪಡ್ಕ ಎವಡಿ
ಕರ್ಟನ್ ಥರ ನಮಗೆ ಯಾವ ಥರ ಬೇಕು ಡಿಸೈನ್ ಆ ಥರ ಮಾಡಬೇಕು. ನಾನು ನಿಮ್ಮ ಬರ್ತಡೇಗೆ ಅಂತ ತರಿಸಿದ್ದೀನಿ, ನಿಮ್ಮ ಬರ್ತಡೇಗೆ ಹಾಕ್ತೀನಿ, ನಿಮಗೆ ತೋರಿಸ್ತೀನಿ, ಓಕೆನಾ? ಇದ್ರ ಮೇಲೆಲ್ಲ ಫ್ಲವರ್ಸ್ ಹಾಕಬೇಕು, ಫ್ಲವರ್ ಡೆಕೋರೇಷನ್ ಮಾಡಬೇಕು, ಇಲ್ಲ ಕ್ರೀಮ್ ಕಲರ್ ಲೀಫ್ ಡೆಕೋರೇಷನ್ ಮಾಡಬೇಕು. ಯಾವ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ನೋಡಿ, ಚೆನ್ನಾಗಿದೆ ಅಲ್ವಾ? ಓಕೆ, ಬಾಯ್ ಫ್ರೆಂಡ್ಸ್. ಮಾಡಿ ಬಾಯ್.
Okay, bye bye friends.
ಶೇರ್ ಮಾಡಿ, ಲೈಕ್ ಮಾಡಿ. ಈ ಚಾನಲ್ ನೋಡ್ತೀರಲ್ಲ, ನೋಡ್ತಾ ನೋಡ್ತಾ ಲೈಕ್ ಮಾಡಿ.
Okay,
Bye, I love you.
bye ಬಾಬಾ. ನನ್ನ ಮುದ್ದು ಮಗ ಬಾಬಾ ಅಂದಿಲ್ಲ ಯಾಕೆ?
ನಾವು
ಬಾಬಾ ಹೇಳು, ಹೇಳು ಬಾಬಾ ಅಂತ.
ಅವನ ಕೈ ಸರಿ ಇಲ್ಲ, ಅದಕ್ಕೆ ಬೇರೆ ಕೈಯಿಂದ ಊಟ ತಿನ್ನಿಸ್ತೀರಿ.
ಬಾಯ್ ಮಾಡು.
ಅವನೊಬ್ಬನೇ ತಿನ್ಕೊತಾನೆ. ನಾನು ತಿನ್ಸ್ತೀನಿ ಅಂದರೆ ನಮ್ಮಮ್ಮ ತಿನ್ಸೋಕ್ಕೆ ಬಿಡಲ್ಲ, ಇವನೇ ತಿಂತಾನಂತಾನೆ. ಅದಕ್ಕೆ ಅವನ ಕೈಯಿಂದ ಅವನೇ ತಿಂತಾನೆ. ದೀಕ್ಷಿತ ಮಾಡಬೇಡ. ಅಪ್ಪ ಅವ್ರೇನಾದ್ರು ಅಪ್ಪ ಇದು
ಹ್ಞೂ
ನೋಡಿ ಎಷ್ಟು ಚೆನ್ನಾಗೈತೆ, ಮುದ್ದು ಮುದ್ದಾಗಿರುತ್ತೆ. ಏನಾದ್ರು ಆರ್ಡರ್ ಮಾಡಿದ್ರೆ ಅದೇನು ಕಿತ್ತಾಗಲ್ಲ. ಅದು ಪ್ಲಾಸ್ಟಿಕ್ದು, ಸೀದಾ ಏನು ಕಿತ್ತಾಗಲ್ಲ. ನೋಡಿ ಕಿತ್ತಾಗ್ತೈತಾ? ಕಿತ್ತಾಗಲ್ಲ ತಾನೆ? ತುಂಬ ಸಾಫ್ಟ್ ಆಗಿರುತ್ತೆ. ಈಗ ಮುಟ್ಟಿದ್ರೆ ಸ್ವಲ್ಪ ಚುಚ್ಚು ಬಿಡು.
ಆರ್ಡರ್ ಮಾಡೋಕ್ಕೆ
ನಿಮಗೂ ಬೇಕಂದ್ರೆ ನೀವು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿ, ಅವ್ರು ಬಂದು ಕೊಟ್ಟು ಬಿಡ್ತಾರೆ. ಅದಕ್ಕೆ ನಾವು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿ ಇದು ಮಾಡಿದ್ದೀರಿ.
ಫ್ರೆಂಡ್ಸ್, ಇನ್ನೊಂದನ್ನು ಇಲ್ಲಿಡ್ತಾ ಇದ್ದೀನಿ ಅಡುಗೆ ರೂಮಲ್ಲಿ. ಇದು ಮನಿ ಪ್ಲ್ಯಾಂಟು, ನಾನೇ ಬೆಳೆಸಿರೋದು. ನೀರಲ್ಲಿ ಹಾಕಿ ಬೆಳೆಸಿದ್ದೀನಿ ನೋಡಿ, ಚೆನ್ನಾಗಿದೆ ಅಲ್ವಾ? ಇನ್ನೂ ಚಿಗುರ್ತಾ ಇದೆ.